ನಮಸ್ಕಾರ ವೀಕ್ಷಕರೇ, Janaki T V ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಇವರು ರಾಜ್ಯ ಮಟ್ಟದ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಮಾವೇಶವನ್ನು ಏರ್ಪಾಡು ಮಾಡಿದ್ದಾರೆ. ಈ ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಆರೋಗ್ಯ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ, ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ, ಈ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡ ಅವರ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರ, ರಾಜ್ಯಾಧ್ಯಕ್ಷರಾದಂಥ ಶ್ರೀ ಮಮಿತ್ ಗಾಯಕ್ವಾಡ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ರಾಜ್ಯ ಸಂಘದ ಪದಾಧಿಕಾರಿಗಳೇ, ಸದಸ್ಯರುಗಳೇ, ಜಿಲ್ಲಾ ಘಟಕದ ಅಧ್ಯಕ್ಷರುಗಳೇ, ಹಾಗೂ ಈ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮುದಾಯ ಆರೋಗ್ಯ ಅಧಿಕಾರಿಗಳೇ, ಮಾಧ್ಯಮದ ಗೆಳೆಯರೇ, ಇವತ್ತು ಬಹಳ ಸಂತೋಷ. ಮೈಸೂರು ನಗರದಲ್ಲಿ ಜಿಲ್ಲಾ ಮಟ್ಟದ ಸಮ್ಮೇಳನವನ್ನು ಏರ್ಪಾಡು ಮಾಡಿದ್ದೀರಿ. ಇದರಲ್ಲಿ ನನ್ನನ್ನು, ಜಿಲ್ಲಾ ಮಂತ್ರಿಗಳನ್ನು, ಆರೋಗ್ಯ ಮಂತ್ರಿಗಳನ್ನು, ಹರೀಶ್ ಗೌಡರ, ಈ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡರನ್ನು, ಮತ್ತು ಮೇಲ್ಮನೆಯ ಸದಸ್ಯರಾದ ತಿಮ್ಮಯ್ಯನವರನ್ನು ಆಹ್ವಾನ ಮಾಡಿದ್ದಾರೆ, ಆಹ್ವಾನ ಮಾಡಿದ್ದೀರಿ. ಇವರಲ್ಲಿ ಇನ್ನೂ ಡಾಕ್ಟರ್ ಎಸ್ ಸಿ ಮಹಾದೇವಪ್ಪನವರು ಮಾತಾಡಬೇಕಾಗಿತ್ತು, ತಿಮ್ಮಯ್ಯನವರು ಮಾತಾಡಬೇಕಾಗಿತ್ತು, ಹರೀಶ್ ಗೌಡರು ಮಾತಾಡಬೇಕಾಗಿತ್ತು. ನಾನು ಮೂರು ಗಂಟೆಗೆ ಪ್ರೆಸ್ ಕಾನ್ಫರೆನ್ಸನ್ನು ಕರೆದಿದ್ದೇನೆ. ಯಾಕೆ ಕರೆದಿದ್ದೇನೆ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ಇವತ್ತು ಕೇಂದ್ರ ಸರ್ಕಾರದ ಆಯವ್ಯಯವನ್ನು ಮಂಡಿಸ್ತಾ ಇದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷಕ್ಕೆ ಆಯವ್ಯಯವನ್ನು ಮಂಡಿಸಿದ್ದಾರೆ. ಅದಕ್ಕೆ ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ, ಹಣಕಾಸಿನ ಮಂತ್ರಿಯಾಗಿ ಪ್ರತಿಕ್ರಿಯೆಯನ್ನು ಕೊಡಬೇಕಾಗಿದೆ. ಅದಕ್ಕೋಸ್ಕರ ಸಮಯದ ಅಭಾವದಿಂದ ಅವ್ರು ಯಾರು ಕೂಡ ಮಾತನಾಡ್ತಾ ಇಲ್ಲ. ಈಗಾಗಲೇ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಆರೋಗ್ಯ ಸಚಿವರು ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಅವರೇ ಸಂಬಂಧಪಟ್ಟಂಥ ಸಚಿವರು. ನೀವು ಅವರು ಒಟ್ಟಿಗೆ ಕೆಲಸ ಮಾಡಬೇಕು.
ನಿಮ್ಮ ಜವಾಬ್ದಾರಿ ಮತ್ತು ನಮ್ಮೆಲ್ಲರ ಜವಾಬ್ದಾರಿ ಸಮುದಾಯದ ಆರೋಗ್ಯವನ್ನು ಸುಧಾರಣೆ ಮಾಡ್ತಕ್ಕಂಥ ಕೆಲಸ. ಈಗ ನಾವು ಕರ್ನಾಟಕ ರಾಜ್ಯದಲ್ಲಿ ಏಳು ಕೋಟಿ ಜನರಿದ್ದೀವಿ. ಅದರಲ್ಲಿ ಪುರುಷರು, ಮಹಿಳೆಯರು ಇಬ್ಬರು ಕೂಡ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಇರ್ತಾರೆ ನಿಯಮದ ಪ್ರಕಾರ. ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಅವರೆಲ್ಲರ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ, ಆ ಇಲಾಖೆಯ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಕ್ಕಂಥ ಸಚಿವರ ಜವಾಬ್ದಾರಿ, ಆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವೈದ್ಯರುಗಳು ಮತ್ತು ಇತರೆ ಸಿಬ್ಬಂದಿ ವರ್ಗದವರು. ನೀವು ಆರೋಗ್ಯ ಸಮುದಾಯ ಆರೋಗ್ಯ ಅಧಿಕಾರಿಗಳು ಅಂತ ಕರೀತಾರೆ. ಸಮುದಾಯ ಆರೋಗ್ಯ ಅಧಿಕಾರಿಗಳು ಅಂತ ಕರೀತಾರೆ. ನೀವೆಲ್ಲ ಆರು ಸಾವಿರ ಜನಕ್ಕಿಂತ ಜಾಸ್ತಿ ಇದ್ದೀರಿ. ನೀವು ಹೇಗೆ ಹೆಚ್ಚು ಮುತುವರ್ಜಿಯಿಂದ ಜನರ ಆರೋಗ್ಯ ರಕ್ಷಣೆಯನ್ನು ಮಾಡ್ತೀರೋ ಹಾಗೆಯೇ ಸರ್ಕಾರ ಕೂಡ ನಿಮ್ಮನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ. ಒಂದಕ್ಕೊಂದು ಸಂಬಂಧ ಇದೆ. There is a interlink between the ಸಮುದಾಯ ಮತ್ತು ಸಮುದಾಯ ಆರೋಗ್ಯ ಅಧಿಕಾರಿಗಳು ಅಲ್ವಾ? ಈಗ ನೀವೆಲ್ಲರೂ ಕೂಡ ತಪಾಸಣೆ ಮಾಡ್ತೀರಿ.
ತಪಾಸಣೆ ಮಾಡಿ ಅವ್ರಿಗೆ ಏನು ಆರ್ ರೋಗ ಇದೆ ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಏನು ರೋಗ ಇದೆ ಅಂತಕ್ಕಂಥ ಪತ್ತೆ ಹಚ್ತೀವಿ. ನಿಮಗೆ ಏನು ರೋಗ ಇದೆ ಅಂತೇಳಿ ಈ ಪತ್ತೆ ಹಚ್ಚತಕ್ಕಂಥ ಕೆಲಸ ಇದೆಯಲ್ಲ, ಅದು ಜನರಿಗೆ ಜಾಗೃತಿ ಬರಬೇಕು. ಮತ್ತು ಆರೋಗ್ಯದ ಬಗ್ಗೆ ಗಮನ ಕೊಡ್ತಕ್ಕಂಥದ್ದು ಇರಬೇಕಾಗ್ತದೆ. ಅವರಲ್ಲಿ ಆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಇದೆಯಲ್ಲ, ಅದನ್ನು ನೀವು ಮಾಡಬೇಕು. ಆರೋಗ್ಯ ಇಲಾಖೆ ಮಾಡಬೇಕು, ಸಮುದಾಯ ಆರೋಗ್ಯ ಅಧಿಕಾರಿಗಳು ಮಾಡಬೇಕು, ಡಾಕ್ಟ್ರುಗಳು ಮಾಡಬೇಕು. ಭಾಳ ಜನ ನಮ್ಮ ಸಮಾಜದಲ್ಲಿ ಬಡತನ ಇದೆ, ಶ್ರೀಮಂತರಿದ್ದಾರೆ, ಬಡವರಿದ್ದಾರೆ. ಬಡವರು ಹೆಚ್ಚಾಗಿ ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಕ್ಕಂಥವ್ರು. ಆಲ್ಮೋಸ್ಟ್ ಆಲ್ ಬಡವರು ಸರ್ಕಾರಿ ಆಸ್ಪತ್ರೆಗೆ ಬರ್ತಕ್ಕಂಥ, ಅವರು ಸರ್ಕಾರಿ ಆಸ್ಪತ್ರೆಗಳ ಮೇಲೇ ಡಿಪೆಂಡ್ ಆಗಿರ್ತಾರೆ, ಆರೋಗ್ಯ ಇಲಾಖೆ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವ್ರಿಗೆ ಸೂಕ್ತವಾದಂಥ ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು, ಅವರ ಆರೋಗ್ಯ ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಭಾಳ ಜನರಿಗೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ದುಡ್ಡು ಕೊಟ್ಟು, ದುಬಾರಿ ದುಡ್ಡು ಕೊಟ್ಟು ಅವರ ಆರೋಗ್ಯ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಅವರೆಲ್ಲರೂ ಕೂಡ ನಿಮ್ಮ ಮೇಲೆ ನಿರೀಕ್ಷೆಯನ್ನು ಇಟ್ಕೊಂಡು ನಮಗೆ ಆರೋಗ್ಯ ರಕ್ಷಣೆ ಮಾಡ್ತಾರೆ ಆರೋಗ್ಯ ಇಲಾಖೆ ಅಂತಕ್ಕಂಥ ತಿಳುವಳಿಕೆ ಅವ್ರಿಗೆ ಇರ್ತಕ್ಕಂಥದ್ದು. ಅದಕ್ಕೋಸ್ಕರ ನಾವು ಬಹಳ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಬೇಕಾಗ್ತದೆ. ಈಗ ಅನೇಕ ರೋಗಗಳು ಪತ್ತೆ ಹಚ್ತೀವಿ ನಾವು. Prevention is better than cure ಅಂತ ಹೇಳ್ತೀವಿ. Prevention is better than cure.
ಈ ರೋಗ ಬರದೇ ರೀತಿಯಲ್ಲಿ ತಡೆಗಟ್ಟೋದಿದೆಯಲ್ಲ, ಅದು ಬಹಳ ಮುಖ್ಯ. ಜೀವನ ಶೈಲಿಯಿಂದ ಅನೇಕ ರೋಗಗಳು ಬರ್ತವೆ. ಹಿಂದೆ ಒಂದು ಕಾಲ ಇತ್ತು, ಈಗ ನಮಗೆಲ್ಲ ನಮ್ಮ ಅಪ್ಪ, ನಮ್ಮ ಅವ್ರು, ನಮ್ಮ ತಾತ ಅವರೆಲ್ಲ ಏನು ಹೇಳ್ತಾ ಇದ್ರು ಅಂದರೆ, ನಾವು ಆಸ್ ಅಂದರೆ ಪೌಷ್ಟಿಕವಾದಂಥ ಆಹಾರ ಸಿಗ್ತಾ ಇತ್ತು ಅವ್ರಿಗೆ, ಶ್ರಮ ಪಡ್ತಾ ಇದ್ರು, ಹಾಗಾಗಿ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಯ್ತು. ಈಗ ಎಲ್ರಿಗೂ ಪೌಷ್ಟಿಕವಾದಂಥ ಆಹಾರ ಸಿಗ್ತಾ ಇಲ್ಲ. ಈ ಪೌಷ್ಟಿಕ ಆಹಾರ ಸಿಕ್ಕದೇ ಇರೋದ್ರಿಂದ ಮತ್ತೆ ಆರೋಗ್ಯಕರವಾದಂಥ ಆಹಾರ ಸಿಗ್ತಾ ಇಲ್ಲ. ಹಿಂದೆ ಏನು ಮಾಡ್ತಿದ್ರು, ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೆ ಬೆಳೀತಾ ಇದ್ರು. ಈಗ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ನಾವು ಬೆಳೀತಾ ಇದ್ವಿ. ಕಾರಣ ಯಾಕಪ್ಪ ಅಂತಂದ್ರೆ, ಆಹಾರದ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ರಾಸಾಯನಿಕ ಗೊಬ್ಬರಗಳನ್ನು ಹೆಚ್ಚು ಇಳುವರಿ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಾ ಇದ್ವಿ. ಜನಸಂಖ್ಯೆನೂ ಬೆಳೀತಾ ಇದೆ. ಜನಸಂಖ್ಯೆ ಬೆಳೆದಾಗೆಲ್ಲ ಸಮಾಜದಲ್ಲಿ ಹೆಚ್ಚಾದಂಥ ಜನರಿಗೆ ಆಹಾರದ ಭದ್ರತೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಇದೆ. ಅದಕ್ಕೋಸ್ಕರ ನಾವು ಹೆಚ್ಚು ಹೆಚ್ಚು ರಸಗೊಬ್ಬರಗಳನ್ನು ಮಾಡ್ತೀವಿ. ಅದಕ್ಕೆ ಅರವತ್ತರ ದಶಕದಲ್ಲಿ ಕೃಷಿ ಕ್ರಾಂತಿ ಆಯಿತು. ಆಗ ಹೆಚ್ಚು ಹೆಚ್ಚು ಗೊಬ್ಬರಗಳನ್ನು ಬಳಕೆ ಮಾಡಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ರಸಗೊಬ್ಬರಗಳನ್ನು ಬಳಸಲಿಕ್ಕೆ ಶುರು ಮಾಡಿದ್ರು, ಹೆಚ್ಚು ಇಳುವರಿ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು. ಇದೆಲ್ಲ ಮಾಡೋದ್ರಿಂದ ಇವತ್ತು ನಮಗೆ ಪೌಷ್ಟಿಕ ಆಹಾರ ಅಥವಾ ಏನಾಹಾರ ಅದು, ಆರ್ಗ್ಯಾನಿಕ್ ಆರ್ಗಾನಿಕ್ ಪ್ರಾಡಕ್ಟ್ಸ್, ಆ ಸಿರಿಧಾನ್ಯಗಳು ಸಿರಿಧಾನ್ಯಗಳು ಅವನ್ನ ಬಳಕೆ ಮಾಡೋದು ಕಡಿಮೆ ಆಯಿತು. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ರೋಗಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ಕೆಲವು ಕಡೆ ಕೆಲವು ರೋಗಗಳನ್ನು ನಾಶ ಮಾಡ್ತಾ ಇದ್ದೀವಿ, ಇನ್ನು ಹೊಸ ರೋಗಗಳು ಹುಟ್ಕೊತಾ ಇದ್ದಾವೆ. ಅದಕ್ಕೆ ನೀವು ಈ ಚಾಲೆಂಜ್ ಇದೆಯಲ್ಲ, ಈ ಸವಾಲು ಇದೆಯಲ್ಲ, ಈ ಸವಾಲನ್ನು ಸ್ವೀಕಾರ ಮಾಡ್ತಕ್ಕಂಥ ಕೆಲಸವನ್ನು ಆರೋಗ್ಯ ಇಲಾಖೆ ಮಾಡಬೇಕು. ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವೈದ್ಯರುಗಳಿರ್ಬೋದು, ನೀವು ಸಮುದಾಯ ಆರೋಗ್ಯ ಅಧಿಕಾರಿಗಳಿರ್ಬೋದು, ಮತ್ತು ಬೇರೆ ಯಾರೇ ಸಿಬ್ಬಂದಿಗಳಿರ್ಬೋದು, ಅವರೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡಿದಾಗ ಮಾತ್ರ ಸಮುದಾಯದ ಆರೋಗ್ಯವನ್ನು ಮಾಡಲಿಕ್ಕೆ ಸಾಧ್ಯ. ಈಗ ನೀವು ಕೆಲವು ಬೇಡಿಕೆಗಳನ್ನೆಲ್ಲ ಇಟ್ಟಿದ್ದೀರಿ, ಭಾಳ ಚೆನ್ನಾಗಿ ಮಾಡಿದಿರಿ ಬೇಡಿಕೆಗಳು. ನೀವು ಭಾಳ ಇದರಲ್ಲಿ ಹಾಕಿ ಅಂತಿದ್ದು ಬೇಡಿಕೆಗಳ ಹಂಗೆ ಕೊಟ್ಟಿದ್ರೆ ಆಯ್ತಿತ್ತು. ಇದಕ್ಕೆ ಖರ್ಚು ಮಾಡಿ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಅಂತೇಳಿ ಸುಮಾರು ಆರು ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಇದರಲ್ಲಿ ಕೆಲವು ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸಾಧ್ಯ ಆಗ್ತದೆ, ಇನ್ನು ಕೆಲವನ್ನ ಚರ್ಚೆ ಮಾಡ್ತೀವಿ. ಈಗಾಗಲೇ ಆರೋಗ್ಯ ಸಚಿವರು ಯಾವುದನ್ನ ಮಾಡಲಿಕ್ಕಾಗ್ತದೆ, ಯಾವುದನ್ನು ಮಾಡಲಿಕ್ಕಾಗಲ್ಲ ಅಂತ ಹೇಳಿದ್ದಾರೆ. ನೀವು ಬಹುಶಃ ಎಲ್ಲ ಬೇಡಿಕೆಗಳು ಕೂಡ ಸರ್ಕಾರ ಈಡೇರಿಸ್ತದೆ ಅಂತಕ್ಕಂಥ ಭರವಸೆಗಳನ್ನು ಒತ್ಕೊಂಡಿದ್ದೀರಿ ಅಲ್ವಾ? ನಾವು ಚರ್ಚೆ ಮಾಡ್ತೀವಿ. ಆ ಈ ಗ್ಯಾರಂಟಿ ಯೋಜನೆಗಳಾದ್ಮೇಲೆ ಇದು ಆರನೇ ಗ್ಯಾರಂಟಿ ಮಾಡಿಬಿಡಿ ಅಂತ ಹೇಳ್ತಾರೆ.
ಎಲ್ಲ ಇಲಾಖೆಯವರು ಒಂದೊಂದು ಗ್ಯಾರಂಟಿ ಆದರೆ ಎಷ್ಟು ಗ್ಯಾರಂಟಿಗಳಾಗಬೇಕಾಗ. ಬಟ್ ಎನಿವೇ, ಈ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತಂದ್ರೆ ನೀವೆಲ್ಲರೂ ಕೂಡ ಆರೋಗ್ಯ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯಕರ್ತರು, ನಿಮ್ಮ ಜೊತೆ ಇರ್ತೇವೆ. ಇದರಲ್ಲಿ ಯಾವ್ಯಾವುದು ನ್ಯಾಯಯುತವಾದಂಥ ಬೇಡಿಕೆಗಳಿದ್ದಾವೆ, ಈ ಬೋನಸ್ ನೀಡಬೇಕು ಅಂತ ಕೇಳಿದ್ದೀರಿ, ಅದನ್ನು ಮಾಡೋಣ. ಹಿಂದಿನ ಸರ್ಕಾರದಲ್ಲಿ ಐದರಷ್ಟು ವೇತನ ಹೆಚ್ಚು ಮಾಡಿರಲಿಲ್ಲ, ಅದನ್ನು ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಆಮೇಲೆ ಅಂತರ್ಜಿಲ್ಲಾ ವರ್ಗಾವಣೆ ಮಾಡಬೇಕು ಅಂತ ಹೇಳಿದ್ದೀರಿ, ಅದನ್ನು ಮಾಡೋಣ. ಆಮೇಲೆ ಆರೋಗ್ಯ ವಿಮೆ ಯೋಜನೆ ಮಾಡಬೇಕು ಅಂತ ಹೇಳಿದರೆ ಅದನ್ನು ಮಾಡೋಣ, ಮುಂದೆ ಅದನ್ನು ಮಾಡ್ತಕ್ಕಂಥ ಮಾಡೋಣ. ಆಮೇಲೆ ಜೀವ ವಿಮಾ ಯೋಜನೆಯನ್ನು ಈಗಾಗಲೇ ಜಾರಿಗೆ ತರಲಾಗಿದೆ ಅಲ್ವಾ? ಸೊ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ನೀವು ಕಾಯಂ ಮಾಡಬೇಕು ಅಂತ ಹೇಳಿದ್ದೀರಿ. ಈ ಗುತ್ತಿಗೆ ನೌಕರರು ಎಲ್ಲ ಇಲಾಖೆಯಲ್ಲೂ ಇದ್ದಾರೆ, ಎಲ್ಲರೂ ಕೂಡ ಗುತ್ತಿಗೆ ನೌಕರರು ಕಾಯಂ ಮಾಡಿ ಕಾಯಂ ಮಾಡಿ ಕಾಯಂ ಮಾಡಿ ಅಂತಕ್ಕಂಥ ಬೇಡಿಕೆ ಇದೆ. ಇದನ್ನ ನಾವು ಚರ್ಚೆ ಮಾಡಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಆ ಘೋಷಣೆ ಮಾಡ್ಬಿಡಕ್ಕೆ ಕಣ್ಮುಚ್ಚಿಗೆ ಮಾಡೋಕ್ಕಾಗಲ್ಲ ಹಂಗೆಲ್ಲ. ಆಮೇಲೆ ಮಾಡೋಕ್ಕಾದ್ರೆ ನಮ್ಮನ್ನು ಬಿಡ್ತೀರ ಸುಮ್ಮನೆ ನೀವು? ಹಂಗೆಲ್ಲ ಕಣ್ಮುಚ್ಕೊಂಡು ಯೋಚನೆ ಮಾಡಿ ಹೇಳೋಕ್ಕಾಗಲ್ಲ. ನಾನು ಕಾಯಂ ಮಾಡೋದ್ರ ಬಗ್ಗೆ ಆರೋಗ್ಯ ಸಚಿವರ ಜೊತೆ, ದಿನೇಶ್ ಗುಂಡೂರಾವ್ ಜೊತೆ ಮಾತನಾಡ್ತೇನೆ. ಯಾಕಂತಂದ್ರೆ ಒಂದು ಇಲಾಖೆಗೆ ಕಾಯಂ ಮಾಡಿದ್ರೆ ಬೇರೆ ಇಲ್ಲ. ಏಯ್ ಏಯ್ ಅವನು ಯಾರ ಅವನು? ಕೂತ್ಕೊಳ್ಳ ಕೂತ್ಕೊಳ್ಳ ತಮ್ಮ, ಯಾಕೆ ಎದ್ದೊಟ್ಟೋಗ್ಬಿಟ್ಟಿದ್ಯಲ್ಲಿ? ನಾನು ಕಾಯಂ ಮಾಡ್ತೀನಿ ಅಂತ ಹೇಳಿಲ್ಲ, ಚರ್ಚೆ ಮಾಡ್ತೀನಿ ಅಂತ ಹೇಳಿರೋದು.
ಅದರಿಂದ ನಿಮ್ಮ ಬೀಡ್ ಬೇಡಿಕೆಗಳಿದಾವಲ್ಲ, ಸಿ ಯಾವಾಗಲೂ ಈ ನೌಕರ ವರ್ಗದವರು ಡಿಮ್ಯಾಂಡ್ ಕೇಳ್ತಕ್ಕಂಥದ್ದು ನಿಮ್ಮ ಹಕ್ಕು. ಅದನ್ನು ಪರಿಶೀಲನೆ ಮಾಡ್ತಕ್ಕಂಥದ್ದು ಕೂಡ ನಮ್ಮ ಕರ್ತವ್ಯ. ನಾವು will consider your demands sympathetically. ಆಗ್ಬೋದಾ? ನಾವು ನೀವೆಲ್ಲ ಸೇರಿ ಸಮಾಜವನ್ನು ಆರೋಗ್ಯ, ಸಮಾಜದಲ್ಲಿರ್ತಕ್ಕಂಥ ಜನರ ಆರೋಗ್ಯವನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ಕೆಲವು ಸಾಂಕ್ರಾಮಿಕ ರೋಗಗಳಿದಾವಲ್ಲ, ಈ ರೋಗಗಳನ್ನು ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡೋಣ. ನಾವು ಮಾಡಿ ಜನರೆಲ್ಲರೂ ಕೂಡ ಆರೋಗ್ಯವಾಗಿದ್ದರೇ ಸಮಾಜದಲ್ಲಿ ಪ್ರೊಡಕ್ಟಿವಿಟಿ ಹೆಚ್ಚಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಪ್ರೊಡಕ್ಷನ್ ಜಾಸ್ತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ದೃಢಕಾಯರನ್ನಾಗಿರ್ತಕ್ಕಂಥ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡಬೇಕು. ಅದನ್ನು ಇವತ್ತು ಇವತ್ತು ಒಂದೇ ದಿನನಾ ನಿಮ್ಮದು? ಹಾಂ ಹಾಂ ಇನ್ನು ಮಧ್ಯಾಹ್ನದ ಮೇಲೆ ಇದೆಯಾ? ಹಾಂ ಹಾಂ ಅಷ್ಟೇ, ಇನ್ನೇನು ಚರ್ಚೆ ಮಾಡಲ್ಲ ನೀವು? ಚರ್ಚೆ ಆಯ್ತಾ? ಒಳ್ಳೆ ಕೆಲಸ. ನಿನ್ನೆಲ್ಲ ಹೇಗೆ ಸಮುದಾಯದ ಆರೋಗ್ಯವನ್ನು ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಇನ್ನೂ ಚರ್ಚೆ ಮಾಡಿ ಜನರನ್ನು ಜಾಗೃತಗೊಳಿಸ್ತಕ್ಕಂಥದ್ದನ್ನು ಮಾಡಿ. ಈಗ ನಾನು ಅಲ್ಲಿ ಹೋಗಿದ್ದೆ, ಎಂಥದ್ದು ಆರೋಗ್ಯ ಮಂದಿರ, ಆಯುಷ್ಮಾನ್ ಆರೋಗ್ಯ ಮಂದಿರ. ಪಾಪ ಯೋಗ ಹೇಳ್ಕೊಡ್ತಾ ಇದ್ಲು ಹೆಣ್ಮಗಳು ಒಬ್ಳು. ನಾನು ಯೋಗ ಮಾಡ್ತಿದ್ದೆ, ಬಿಡ್ಬಿಟ್ಟೆ ಈಗ. ಅದಕ್ಕೂ ಸ್ವಲ್ಪ ದಪ್ಪ ಆಯ್ತಾ ಇದ್ದೀನಿ. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಚಾಲನೆ ಕೊಟ್ಟದ್ದು ಇದು. ಇದಕ್ಕೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನಾನೇ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದದ್ದು.
ನಮ್ಮ ಸರ್ಕಾರ ಯಾವಾಗಲೂ ಕೂಡ ಸಮಾಜದ ಪರವಾಗಿರ್ತದೆ, ಸಮಾಜದ ಮುಖಿಯಾಗಿರ್ತದೆ, ಮತ್ತು ನಿಮ್ಮ ಪರವಾಗಿರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ಸಮುದಾಯದ ಆರೋಗ್ಯ ಮುಖ್ಯ, ಜನರ ಆರೋಗ್ಯ ಮುಖ್ಯ. ಆ ಕೆಲಸದಲ್ಲಿ ನಾವು ನೀವೆಲ್ಲ ಆ, ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಸಮಾವೇಶವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ.